ಆಕ್ಸಿಡೆಂಟ್ ಆಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಸರಳಬೈಲು ಎಂಬಲ್ಲಿ ನಡೆದಂತಹ ಒಂದು ರಸ್ತೆ ಅಪಘಾತ. ಇಂದು ಮುಂಜಾನೆ ಸರಿಸುಮಾರು 2:30ರ ಹೊತ್ತಿಗೆ ನವದುರ್ಗ ಎನ್ನುವ ಬಸ್ಸು ಹುಬ್ಬಳ್ಳಿಯಿಂದ ಮಂಗಳೂರಿನತ್ತ ಪ್ರಯಾಣಿಸುತ್ತಿರುವಾಗ ಒಂದು ನಸುಕಿನ ಜಾವದಲ್ಲಿ ಅವಘಡ ಹೊಂದಿದೆ. ಈ ಅವಘಡಕ್ಕೆ, ರಸ್ತೆ ಅಪಘಾತಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಬಸ್ಸು ಹುಬ್ಬಳ್ಳಿಯಿಂದ ಸರಳಬೈಲು ಬರುವಲ್ಲಿ ಒಂದು ತೋಡಿಗೆ ಬಿದ್ದು ಸಂಪೂರ್ಣ ಜಖಂಗೊಂಡಿದೆ. ಇಲ್ಲಿ ನೋಡಬಹುದು ನಾವು ತೋಡು ಯಾವ ರೀತಿ ತುಂಬಿ ಹರಿತಿದೆ ಅಂತ. ಸೊ ಈ ಜಖಂಗೊಂಡಂಥ ಬಸ್ಸನ್ನು ಬೆಳಗ್ಗೆ ಎರಡು ಕ್ರೇನ್ಗಳ ಸಹಾಯದಿಂದ ಮೇಲಕ್ಕೆತ್ತಲಾಯಿತು. ಈ ವೇಳೆಗೆ ತುಂಬ ಟ್ರಾಫಿಕ್ ಜಾಮ್ ಆಗಿರುವುದು ಕಂಡು ಬಂದಿದೆ. ಸೊ ಈ ದುರ್ಘಟನೆಯಲ್ಲಿ ಒಬ್ಬ ವ್ಯಕ್ತಿ ದುರ್ಮರಣಗೊಂಡಿದ್ದು, ಉಳಿದವರು ಸಣ್ಣ ಪುಟ್ಟ ಗಾಯಗಳಿಂದ ಬಚಾವಾಗಿದ್ದಾರೆ. ಇಲ್ಲಿ ನೋಡಬಹುದು ಬಸ್ಸು ಬಿದ್ದಂಥ ಸ್ಥಳ. ಸೇತುವೆಗೆ ಡಿಕ್ಕಿ ಹೊಡೆದು ನೇರವಾಗಿ ನಾಲೆಗೆ ಬಿದ್ದಿದ್ದು, ನಾಲೆಯಲ್ಲಿ ನೀರು ಸ್ವಲ್ಪ ಕಡಿಮೆ ಇದ್ದರಿಂದ ತುಂಬ ಜನರಿಗೆ ಅವಘಡವಾಗುವುದು ತಪ್ಪಿದೆ. ಈ ದುರಂತದಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿರುವುದು ದೃಢವಾಗಿದೆ. ಆ ವ್ಯಕ್ತಿಯನ್ನು ರಸ್ತೆಯಲ್ಲೇ ಅಮಾನುಷವಾಗಿ ಮಲಗಿಸಲಾಗಿದೆ. ಈ ಬಗ್ಗೆ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳಬೇಕಾಗಿ ಕೋರಿಕೊಳ್ಳುತ್ತೇನೆ. ನಾವು ರಸ್ತೆ ಬಸ್ ಬಿದ್ದ ಸ್ಥಳವನ್ನು ನೋಡಬಹುದು ಈಗಾಗಲೇ. ಸೊ ಇಲ್ಲಿ ಹಲವಾರು ಜನರು ಜಮಾಯಿಸಿದ್ದರು ಈ ದುರ್ಘಟನೆಯನ್ನು ವೀಕ್ಷಿಸಲು. ಹಾಗೆಯೇ ಪೊಲೀಸ್ ಸಿಬ್ಬಂದಿ, ಅಗ್ನಿಶಾಮಕ ದಳದವರು ಸಹ ಬೆಳಗ್ಗಿನ ನಸುಕಿನಿಂದಲೇ ಈ ಪ್ರದೇಶದಲ್ಲಿ ಇರುವುದನ್ನು ನಾವು ಕಾಣಬಹುದು. ಸೊ ಇದು ಮುಂಜಾನೆ ಆಗಿರುವುದರಿಂದ ನನ್ನ ಅನಿಸಿಕೆ ಏನಂದರೆ, ಬಸ್ಸುನ ಡ್ರೈವರು ಸ್ವಲ್ಪ ನಿದ್ದೆಗೆ ಜಾರಿ ಬಂದು ಈ ದುರ್ಘಟನೆಗೆ ಕಾರಣವಾಗಿರಬಹುದು. ಈ ದುರ್ಘಟನೆಯಿಂದ ಟ್ರಾಫಿಕ್ ಜಾಮ್ ಆಗಿರುವುದನ್ನು ನಾವಿಲ್ಲಿ ನೋಡಬಹುದು. ಆತ್ಮೀಯ ವೀಕ್ಷಕರೇ, ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ ಹಾಗೂ ವಾಹನ ಚಾಲನೆ ಮಾಡುವಾಗ ತುಂಬ ಜಾಗ್ರತೆ ವಹಿಸಿ ವಾಹನ ಚಾಲನೆ ಮಾಡಿ. ನಿಮ್ಮ ಆತ್ಮೀಯರು ಹಾಗೂ ನಿಮ್ಮ ಕುಟುಂಬ ಸದಸ್ಯರು ನಿಮಗಾಗಿ ಕಾಯುತ್ತಿರುತ್ತಾರೆ. ವೀಕ್ಷಣೆಗಾಗಿ ಧನ್ಯವಾದಗಳು.